ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣ ದ್ವಿತೀಯಾಂಶ, ಭರತನ ಚರಿತ್ರೆ, ಜಡಭರತ ಸೌವೀರರಾಜನ ಸಂಭಾಷಣೆ, ಋಭುವಿನಿಂದ ನಿದಾಗನಿಗೆ ಉಪದೇಶ. ಈ ಅಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಭರತನ ಚರಿತ್ರೆ. ಮೈತ್ರೇಯರು ಪರಶರರು ಹೇಳಿದ್ದನ್ನೆಲ್ಲ ಗ್ರಹಿಸಿ ಬಳಿಕ ಭರತ ಚಕ್ರವರ್ತಿಯ ವೃತ್ತಾಂತವನ್ನು ತಿಳಿಸಲು ಕೇಳಿದರು. ಆಗ ಪರಶರರು, ಮೈತ್ರೇಯ, ಭರತ ಮಹಾರಾಜನು ಪುಣ್ಯಕ್ಷೇತ್ರವಾದ ಶಾಲಗ್ರಾಮದಲ್ಲಿ ವಾಸಿಸುತ್ತಿದ್ದನು. ಭಗವಂತನನ್ನು ಸದಾಕಾಲ ಧ್ಯಾನಿಸುತ್ತಿರುತ್ತಿದ್ದನು. ಹರಿನಾಮ ಸ್ಮರಣೆ ಬಿಟ್ಟು ಬೇರೇನೂ ಅವನಿಗೆ ಬೇಡವಾಗಿದ್ದಿತ್ತು. ಒಂದು ದಿನ ಭರತನು ದೊಡ್ಡ ನದಿಯ ಬಳಿ ಬಂದು ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮಾಡಿದನು. ಆಗ ಅಲ್ಲಿಗೆ ಒಂದು ಗರ್ಭಿಣಿ ಜಿಂಕೆ ಬಾಯಾರಿ ಬಂದಿತ್ತು. ಅದು ನೀರು ಕುಡಿದು ಮುಗಿಸುವಷ್ಟರಲ್ಲಿ ಒಂದು ಸಿಂಹಗರ್ಜನೆ ಕೇಳಿ ಬಂದಿತ್ತು. ಎದರಿದ ಜಿಂಕೆ ದಡಕ್ಕೆ ಹಾರುವಾಗ ಗರ್ಭವು ಕೆಳದ್ದು ನದಿಯಲ್ಲಿ ಬಿದ್ದಿತು. ಭರತನು ಅದನ್ನು ನೋಡಿ ಜಿಂಕೆ ಮರಿಯನ್ನು ಎತ್ತಿಕೊಂಡನು. ಆದರೆ ಆರಿದ ರಭಸಕ್ಕೆ ಏಳು ಜಿಂಕೆ ಪ್ರಾಣ ಬಿಟ್ಟಿತ್ತು. ಆಗ ಭರತನು ತಾನೇ ಅದನ್ನು ಆಶ್ರಮಕ್ಕೆ ತಂದನು. ತಪಸ್ವಿ ರಾಜನ ಆರೈಕೆಯಲ್ಲಿ ಜಿಂಕೆ ಬೆಳೆಯಿತು. ಬೆಳಿಗ್ಗೆ ಮೈಯಲು ಹೋದರೆ ಸಂಜೆ ಹಿಂತಿರುಗುತ್ತಿತ್ತು. ಒಮ್ಮೊಮ್ಮೆ ಹುಲಿಯ ಹೆದರಿಕೆಯಿಂದ ಓಡೋಡಿ ಬರುತ್ತಿತ್ತು. ಭರತನು ಜಿಂಕೆಯನ್ನು ವಾತ್ಸಲ್ಯದಿಂದ ಕಾಣುತ್ತಿದ್ದನು. ಇಬ್ಬರಲ್ಲೂ ತಂದೆ ಮಕ್ಕಳ ಪ್ರೀತಿ ಬೆಳೆದಿತ್ತು. ಒಂದು ದಿನ ಭರತನು ತೀರಿಕೊಂಡನು. ಸಾಯುವಾಗ ಅವನು ತನ್ನ ಬಳಿಯೇ ಇದ್ದ ಜಿಂಕೆಯಲ್ಲೇ ನೋಡುತ್ತಿದ್ದನು. ಅದರದೇ ಚಿಂತೆಯಲ್ಲಿ ಸತ್ತಿದ್ದನು. ಆದ್ದರಿಂದ ಮರುಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿದನು. ಅದಕ್ಕೆ ಪೂರ್ವಜನ್ಮದ ಸ್ಮರಣೆ ಇದ್ದಿತ್ತು. ಅಂತೆಯೇ ಅದು ಶಾಲಗ್ರಾಮಕ್ಕೆ ಮತ್ತೆ ಬಂದಿತ್ತು. ತಾಯಿಯನ್ನು ತೊರೆದು ಬಂದಿತ್ತು. ಕೆಲಕಾಲ ಅಲ್ಲಿಯೇ ವಾಸಿಸಿ ಸತ್ತು ಹೋಯಿತು. ಬಳಿಕ ಮೃಗದೇಹವಾಗಿದ್ದ ಭರತನು ಒಬ್ಬ ಬ್ರಾಹ್ಮಣನಾಗಿ ಜನಿಸಿದನು. ಸರ್ವಶಾಸ್ತ್ರಗಳ ಪರಮಾರ್ಥವನ್ನರಿತವನಾದ ಅವನು ಆತ್ಮತತ್ವವನ್ನರಿತವನೆಂದು ವೇದಗಳನ್ನು ಕಲಿಯಲಿಲ್ಲ. ಬ್ರಾಹ್ಮಣನು ಆಚರಿಸಬೇಕಾದ ನಿತ್ಯ ಕರ್ಮಗಳನ್ನು ಮಾಡುತ್ತಿರಲಿಲ್ಲ. ಜಡ ಪುರುಷರಂತೆ ಇರುತ್ತಿದ್ದು ಪ್ರಜ್ಞೆನೇ ಹಾಗಿದ್ದರೂ ಆ ಜನರಿಗೆ ತಾನೊಬ್ಬ ಪೆದ್ದ ಹುಚ್ಚ ಎಂಬಂತೆ ತೋರಿಸಿಕೊಂಡನು. ಅಲ್ಲಿ ಇಲ್ಲಿ ಹೊಲಗದ್ದೆಗಳ ಕೆಲಸ ಮಾಡಿಕೊಂಡು ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದನು. ಆದರೂ ಕೆಲಸದಲ್ಲಿ ಜಡವಾಗಿದ್ದನು. ಒಮ್ಮೆ ಪೃಷತ ರಾಜನ ಸೇವಕನು ಭರತನನ್ನು ಕಾಳಿಕಾದೇವಿಗೆ ಬಲಿಪಶುವಾಗಿ ಗೊತ್ತು ಮಾಡಿದನು. ಆದರೆ ಕಾಳಿಕಾದೇವಿ ಭರತನು ಜ್ಞಾನಿ ಎಂಬುದನ್ನರಿತು ಆ ರಾಜ ಸೇವಕನ ಕತ್ತನ್ನು ಕತ್ತರಿಸಿ ಹಾಕಿದಳು. ಅಲ್ಲಿಗೆ ಕೆಲ ಸಮಯದಲ್ಲಿ ಬಂದ ಸೌವೀರರಾಜನ ಭರತನನ್ನು ಸೇವಕನು ಬಿಟ್ಟ ಚಾಕರಿಯವನೆಂದು ಭಾವಿಸಿದನು. ಬ್ರಾಹ್ಮಣನನ್ನು ಮಹಾತ್ಮನೆಂದು ತಿಳಿಯಲಾಗಲಿಲ್ಲ. ಸೌವೀರನು ಕಪಿಲ ಮಹರ್ಷಿಗಳ ಆಶ್ರಮಕ್ಕೆ ಹೊರಟಿದ್ದನು. ವಿಪ್ರಭರತನು ರಾಜನ ಪಲ್ಲಕ್ಕಿ ಹೊರುವವರಲ್ಲೊಬ್ಬನಾದನು. ಆದರೆ ಜಡಭರಿತನಾದ ಅವನು ಮೆಲ್ಲಗೆ ನಡೆಯುತ್ತಿದ್ದರಿಂದ ಪಲ್ಲಕ್ಕಿ ಜಗಡಾಗುತ್ತಿತ್ತು. ಸೌವೀರನಿಗೆ ವಿಷಯ ತಿಳಿದು, ಏನಯ್ಯ, ನೋಡಿದರೆ ದೃಢಕಾಯನಾಗಿರುವೆ, ಶ್ರಮ ಸಹಿಸಲಾರೆಯ, ಪಲ್ಲಕ್ಕಿ ಸರಿಯಾಗಿ ಹೊರುತ್ತಿಲ್ಲವೇಕೆ ಎಂದು ಗದರಿಕೊಂಡನು. ಆಗ ವಿಪ್ರನಾದ ಜಡಭರತನು, ನಾನು ಗಟ್ಟಿಮುಟ್ಟಾಗಿಯೂ ಇಲ್ಲ, ನಿನ್ನ ಪಲ್ಲಕ್ಕಿ ಹೊರುತ್ತಲೂ ಇಲ್ಲ, ನಾನು ಆಯಾಸವನ್ನು ಸಹಿಸಿಕೊಳ್ಳಬೇಕಾಗಿಯೂ ಇಲ್ಲ ಎಂದನು.
ರಾಜನಿಗೆ ಆಶ್ಚರ್ಯವಾಯಿತು. ಮತ್ತೆ ಮತ್ತೆ ಪ್ರಶ್ನಿಸಿದಾಗ ವಿಪ್ರನು, ನಿನ್ನದೆಂದು ಹೇಳಲಾಗುವ ದೇಹ ಪಲ್ಲಕ್ಕಿಯಲ್ಲಿದೆ. ದೇಹದಲ್ಲಿ ನೀನು, ನೆಲದಲ್ಲಿ ನಾನು ಎಂದು ಹೇಳುವುದು ಮಿಥ್ಯೆ. ಪಂಚಭೂತಗಳಿಂದಾದುದು ದೇಹ. ಪಂಚಭೂತಗಳು ಸತ್ವ ದ್ವಿಗುಣ ಪ್ರವಾಹಕ್ಕೆ ಸಿಕ್ಕಿ ಸಾಗುತ್ತಿದೆ. ಸತ್ವಾದಿ ಗುಣಗಳು ಕರ್ಮಕ್ಕೆ ಅಧೀನವಾಗಿವೆ ಎಂದೆಲ್ಲ ಹೇಳತೊಡಗಿದಾಗ ಸೌವೀರನಿಗೆ ಇವರ ಇವನಾರೋ ಜ್ಞಾನಿ ಎಂಬುದು ಸ್ಥಿರವಾಯಿತು. ವಿಪ್ರನು, ರಾಜನೇ, ಈ ಪಲ್ಲಕ್ಕಿ ನನಗೆ ಭಾರವಾದರೆ ನಿನಗೂ ಭಾರವಾಗುತ್ತಿದೆ. ಉಳಿದ ಜೀವಿಗಳು ಪಲ್ಲಕ್ಕಿಯನ್ನು ಮಾತ್ರ ಹೊತ್ತಿಲ್ಲ, ಬೆಟ್ಟ, ಮನೆ, ಭೂಮಿ ಈ ಎಲ್ಲವುಗಳ ಭಾರವನ್ನು ಹೊತ್ತಿದ್ದಾರೆ. ಈ ಪಲ್ಲಕ್ಕಿ ಯಾವ ದ್ರವ್ಯದಿಂದ ಆಗಿದೆಯೋ ಹಾಗೆಯೇ ಎಲ್ಲ ಪ್ರಾಣ ಶರೀರವು ಅದೇ ದ್ರವ್ಯದಿಂದಾಗಿ ಇದೆ. ನಿನ್ನ ನನ್ನ ಎಲ್ಲರ ಶರೀರವು ನನ್ನದು ಎಂಬ ಮಮಕಾರದಿಂದ ತುಂಬಿದೆಯಷ್ಟೇ ಎನ್ನಲು ಸೌವೀರನು ಪಲ್ಲಕ್ಕಿಯಿಂದ ಇಳಿದು ವಿಪ್ರನ ಕಾಲುಗಳನ್ನು ಹಿಡಿದುಕೊಂಡು, ಮಹಾತ್ಮ, ನೀನಾರು ಎಂದು ಕೇಳಿ ಪಲ್ಲಕ್ಕಿಯನ್ನು ಬಿಡಲು ಹೇಳಿದನು. ಜಡ ಭರತನು, ರಾಜನೇ, ನನಗಿಂತ ಬೇರೆಯಾಗಿ ಇನ್ನೊಬ್ಬನು ಇದ್ದಿದ್ದರೆ ಇವನು ನಾನು, ಅವನು ಬೇರೆ ಎಂದು ಹೇಳಬಹುದಿತ್ತು. ಎಲ್ಲಾ ದೇಹಗಳಲ್ಲಿಯೂ ಒಬ್ಬನೇ ಆತ್ಮನು ಉಪಸ್ಥಿತಿ ನೀರುವಾಗ ನೀ ಯಾರು ನೀನು ಎಂದರೆ ಏನು ಹೇಳಲಿ? ನಿನ್ನನ್ನೇ ತೆಗೆದುಕೋ. ಪತ್ನಿಗೆ ಪತಿಯಾಗಿ, ಮಗನಿಗೆ ತಂದೆಯಾಗಿ, ವೈರಿಗೆ ವೈರಿ ಎನಿಸಿದ್ದೀಯೇ. ನಿನ್ನನ್ನು ಇವುಗಳಲ್ಲಿ ಯಾವ ಹೆಸರಿನಿಂದ ಕರೆಯಲಿ? ಲೋಕದಲ್ಲಿ ರಾಜ, ಇವನು ಸೈನಿಕ, ಇವನು ಭಟ ಎಂದೆಲ್ಲ ವ್ಯವಹಾರಿಕವಾಗಿ ಹೇಳುವರು. ಆದರೆ ಇವೆಲ್ಲ ಪರಮಾರ್ಥವಲ್ಲ, ಕಲ್ಪನೆ. ಇಂಥದ್ದರಲ್ಲಿ ನಾನು ಇಂತಹವನು ಎಂದು ಹೇಗೆ ಹೇಳಲಿ ಎಂದು ಪ್ರಶ್ನಿಸಿದನು. ವಿಪ್ರನ ಮಾತುಗಳನ್ನು ಕೇಳಿ ಸೌವೀರನು, ನಾನು ಭಗವಾನ್ ವಿಷ್ಣುವಿನ ಅಂಶವಾದ ಕಪಿಲ ಮುನಿಗಳಲ್ಲಿ ನನಗೆ ಶ್ರೇಯಸ್ಕರವಾದುದು ಯಾವುದೆಂದು ತಿಳಿಯಲು ಹೊರಟಿದ್ದೆ. ನೀನು ಹೇಳಿದ್ದನ್ನೆಲ್ಲ ಕೇಳಿದ ಮೇಲೆ ಕಪಿಲ ಮುನಿಗಳೇ ನಿನ್ನ ರೂಪದಲ್ಲಿ ಪ್ರತ್ಯಕ್ಷರಾದರೆಂದು ತಿಳಿಯುತ್ತೇನೆ. ನಾನು ನಿನಗೆ ಶರಣಾಗಿದ್ದೇನೆ. ನನಗೆ ಶ್ರೇಯಸ್ಸು ಯಾವುದು ಎಂದು ಕೇಳಿಕೊಳ್ಳಲು. ಆಗ ಬ್ರಾಹ್ಮಣನು, ರಾಜನೇ, ಪರಮಾರ್ಥವೆಂಬುದು ನಿತ್ಯವಾಗಿರಬೇಕು. ಹಣ, ರಾಜ್ಯ ಎಲ್ಲವೂ ಪರಮಾರ್ಥವೆನ್ನುವುದಾದರೆ ಅವು ಕೆಲವು ಕಾಲ ಇರುವುದಷ್ಟೇ, ಬಳಿಕ ಕೈತಪ್ಪಿ ಹೋಗುತ್ತದೆ. ಇವೆಲ್ಲ ಶ್ರೇಯಸ್ಸುಗಳೇ, ಆದರೂ ಪರಮಾರ್ಥವಲ್ಲ. ಆತ್ಮನು ಒಬ್ಬನೇ, ಪರಮಜ್ಞಾನ ಸ್ವರೂಪ, ವಿಕಾರಗಳಿಲ್ಲದವನು, ಅವಿನಾಶಿ. ಆತನು ನನ್ನ ದೇಹದಲ್ಲಿಯೂ ಅನ್ಯರ ದೇಹಗಳಲ್ಲಿಯೂ ಇದ್ದರೂ ಒಬ್ಬನೇ ಆಗಿದ್ದಾನೆ. ಏಕಸ್ವರೂಪವಾದ ಈ ವಿಜ್ಞಾನ ಒಂದು ಒಂದೇ ಪರಮಾರ್ಥ ಎಂದು ಹೇಳಿ ಬಳಿಕ ಮುಂದುವರೆದು, ರಾಜನೇ, ಈ ಜಗತ್ತಿನಲ್ಲಿ ಏನಿದೆಯೋ ಅದೆಲ್ಲವೂ ಒಬ್ಬನೇ ಅಚ್ಯುತನು. ಆತನಿಗಿಂತ ಭಿನ್ನವಾದ ವಸ್ತು ಇಲ್ಲೊಂದು ಇಲ್ಲ. ಆ ಅಚ್ಯುತನೇ ನೀನು, ನಾನು, ಎಲ್ಲವೂ ಎಲ್ಲವೂ ಆತ್ಮಸ್ವರೂಪವಾಗಿದೆ. ಆದ್ದರಿಂದ ಭೇದವನ್ನು ಬಿಡು. ಭೇದ ಕಾಣುವವರು ಸತ್ಯವನ್ನು ತಿಳಿಯಲಾರರು. ಅದ್ವೈತ ಸಂಬಂಧವಾದ ಒಂದು ಕತೆ ಹೇಳುವೆ ಕೇಳು ಎಂದು ಬ್ರಾಹ್ಮಣನು ಋಭುವಿನ ಕತೆ ಹೇಳಿದನು. ಋಭು ಬ್ರಹ್ಮದೇವನ ಮಗ, ಪರಮಾರ್ಥ ತತ್ವವನ್ನು ತಿಳಿದ ಜ್ಞಾನಿ. ಇವನಿಗೆ ಲಿದಗನೆಂಬ ಶಿಷ್ಯನಿದ್ದನು. ಲಿದಗ ಪುಲಸ್ತ್ಯ ಮುನಿಗಳ ಮಗ.
ಋಭುವು ಲಿದಗಲಿಗೆ ಸಮಸ್ತ ಜ್ಞಾನವನ್ನು ಉಪದೇಶಿಸಿದರೂ ಅವನಿಗೆ ಅದ್ವೈತದಲ್ಲಿ ಶ್ರದ್ಧೆ ಉಂಟಾಗಲಿಲ್ಲ. ಎಷ್ಟೋ ಸಹಸ್ರ ವರ್ಷಗಳು ಕಳೆದವು. ಒಂದು ದಿನ ಋಭುವು ವೀರನಗರವೆಂಬ ಪಟ್ಟಣದಲ್ಲಿ ವಾಸಿಸುತ್ತಿದ್ದ ಲಿದಗಲ ಮನೆಗೆ ಬಂದನು. ಆದರೆ ಲಿದಗಲಿಗೆ ಬಂದಿದ್ದ ಬ್ರಾಹ್ಮಣೋತ್ತಮನು ಋಭು ಎಂಬುವುದು ತಿಳಿಯಲಿಲ್ಲ. ಅವನನ್ನು ಆದರದಿಂದ ಬರಮಾಡಿಕೊಂಡು ಆರ್ಘ್ಯಪಾದ್ಯಾದಿಗಳನ್ನಿತ್ತು ಸತ್ಕರಿಸಿದನು. ಋಭುವು ಲಿದಗಲಿಗೆ ನನಗೆ ಮೃಷ್ಟಾನ್ನ ಬಡಿಸು, ಪಾಯಸ, ಮೊಸರು ಇವೆಲ್ಲ ಬೇಕು ಎಂದನು. ಲಿದಗಲು ಹೆಂಡತಿಯನ್ನು ಕರೆದು ಅತಿಥಿಗೆ ಉತ್ತಮವಾದ ಭೋಜನವನ್ನು ಸಿದ್ಧಪಡಿಸೆಂದು ಹೇಳಿದನು. ಭೋಜನ ಸಿದ್ಧವಾದ ಮೇಲೆ ಋಭು ಊಟ ಮಾಡಿದನು. ಬಳಿಕ ಲಿದಗಲು, ವಿಪ್ರೋತ್ತಮ, ಭೋಜನದಿಂದ ತೃಪ್ತಿಯಾಯಿತೆ, ಮನಸ್ಸು ಸ್ವಸ್ಥವಾಯಿತೆ, ನೀವಾರು, ಎಲ್ಲಿಗೆ ಹೊರಟು ಇರುವಿರಿ ಎಂದು ಕೇಳಿದನು. ಆಗ ಋಭುವು, ಅಯ್ಯ, ನನಗೆ ಹಸಿವು ಇಲ್ಲ, ಆದ್ದರಿಂದ ತೃಪ್ತಿಯೂ ಆಗಲಿಲ್ಲ. ನನಗೆ ದೇಹ ಧರ್ಮಗಳಾದ ಹಸಿವು ಬಾಯಾರಿಕೆಗಳಿಲ್ಲ. ಇಲ್ಲೂ ಮನಸ್ಸಿನ ಸ್ವಸ್ಥತೆ, ಸಂತೋಷ ಚಿತ್ತಧರ್ಮಗಳು. ಚಿತ್ತ ಇರುವವನಲ್ಲಿ ಈ ಪ್ರಶ್ನೆಗಳನ್ನು ಕೇಳು. ಎಲ್ಲಿಗೆ ಹೊರಟಿರೆಂದು ಕೇಳಿದೆ, ಹೇಗೆ ಹೇಳಲಿ? ಆತ್ಮನು ಸರ್ವವ್ಯಾಪಿ, ಎಲ್ಲಿಗೆಂದು ಹೋಗಲಿ? ಮನಸ್ಸನ್ನು ಸಮದರ್ಶಿಯಾಗಿ ಸಮ ಸಾಮ್ಯ ಸ್ಥಿತಿಗೆ ತಂದುಕೊಳ್ಳಬೇಕು. ಸಾಮ್ಯವು ಮುಕ್ತಿಗೆ ಕಾರಣ ಎಂದನು. ಲಿದಗಲಿಗೆ ಜ್ಞಾನೋದಯವಾದಂತಾಗಿ, ಮಹಾತ್ಮ, ನನ್ನ ಹಿತಕ್ಕಾಗಿ ನೀನು ಬಂದಿರುವಿರಿ. ನೀವು ಯಾರೆಂದು ಹೇಳಿರು ಹೇಳುವಿರಾ ಎಲ್ಲಲೂ ಭೃಗುವು ತನ್ನ ಪರಿಚಯ ನೀಡಿ, ಶಿಷ್ಯ, ಭಗವಾನ್ ವಿಷ್ಣುವು ಈ ಜಗತ್ತಿನ ಏಕೈಕ ಸ್ವರೂಪವೆಂದು ತಿಳಿ. ಆತ ಒಬ್ಬನೇ ಸರ್ವಸ್ವ, ಭೇದ ಸ್ವರೂಪಗಳಿಲ್ಲ ಎಂದು ಉಪದೇಶಿಸಿ ಅಲ್ಲಿಂದ ಹೊರಟು ಬಿಟ್ಟನು. ಇದಾದ ಮೇಲೆ ಒಂದು ಸಾವಿರ ವರ್ಷಗಳು ಕಳೆದವು. ಇನ್ನೊಮ್ಮೆ ವೀರನಗರಕ್ಕೆ ಬಂದನು. ಆದರೆ ಲಿದಗಲು ಊರ ಹೊರಗೆ ನಿಂತಿದ್ದನು. ಅಲ್ಲಿಗೆ ಆ ಸಮಯದಲ್ಲಿ ರಾಜನು ಬಂದು ಊರಿನ ಪ್ರವೇಶ ಮಾಡುವಲ್ಲಿದ್ದನು. ಲಿದಗಲು ಋಭುವಿನಿಂದ ಪ್ರಶ್ನಿತಲಾದಾಗ, ಸ್ವಾಮಿ, ದೂರದಲ್ಲಿ ಆಲೆಯ ಮೇಲೆ ಕುಳಿತು ರಾಜನು ಬರುತ್ತಿದ್ದಾನೆ, ಅದರಿಂದ ನಾನೆಲ್ಲಿ ನಿಂತೆ ಎಂದನು. ಋಭುವು, ಲಿದಗ, ಇಲ್ಲಿ ಆಲೆ ಯಾವುದು, ರಾಜನಾರು ಹೇಳು ಎಂದನು. ಲಿದಗಲು, ಕೆಳಗೆ ಆಲೆಯಿದೆ, ಮೇಲೆ ರಾಜನಿದ್ದಾನೆ ಎಂದನು. ಋಭುವು, ಕೆಳಗೆ ಮೇಲೆ ಎಂದರೇನು ಎನ್ನಲು ಲಿದಗಲು ಋಭುವಿನ ಕತ್ತಿನ ಮೇಲೆ ಹತ್ತಿ ಕುಳಿತು, ನೀವು ಕೆಳಗೆ ನಾನು ಮೇಲೆ ಎಂದು ಹೇಳಿದನು. ಆಗ ಋಭುವು, ಸರಿ, ಹಾಗಾದರೆ ನೀನು ಎಂದರೆ ಯಾರು, ನಾನು ಎಂದರೆ ಯಾರು ತಿಳಿಸು ಎಂದು ಕೇಳಿದನು. ಲಿದಗಲು ಇನ್ನೂ ದ್ವೈತಿಯಾಗಿದ್ದನು, ಅದ್ವೈತ ಪರನಾಗಿರಲಿಲ್ಲ. ತಟ್ಟನೆ ಲಿದಗಲು ಬಂದಿರುವವರು ನಿಜವಾಗಿಯೂ ತನ್ನ ಗುರುಗಳೆಂದು ತಿಳಿದು ತನ್ನ ಅಲ್ಪಮತಿಯನ್ನು ಒಪ್ಪಿಕೊಂಡನು. ಬಳಿಕ ಲಿದಗಲು ಗುರುವಿನ ಉಪದೇಶದಿಂದ ಅದ್ವೈತ ಪರನಾಗಿ ಪರಮಾತ್ಮನೇ ಸಕಲವು ಎಂಬುದಾಗಿ ತಿಳಿದು ಭೇದ ಜ್ಞಾನವನ್ನು ತೊರೆದನು.
ಜಡಭರತನು ಸೌವೀರನಿಗೆ ಈ ಕತೆ ಹೇಳಲು ಸೌವೀರನು ಪರಮಾರ್ಥ ದೃಷ್ಟಿ ಉಳ್ಳವನಾಗಿ ಭೇದ ಜ್ಞಾನವನ್ನು ತೊರೆದನು. ಜ್ಞಾನಿಯಾಗಿದ್ದ ಬ್ರಾಹ್ಮಣನೂ ಕಡೆಗೆ ಆ ಜನ್ಮದಲ್ಲಿ ಮುಕ್ತಿ ಪಡೆದನು. ಮೈತ್ರೇಯ, ಜಡಭರತನಿಗೂ ಸೌವೀರನಿಗೂ ನಡೆದ ಸಂವಾದವನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಕೇಳುವರೋ ಅವರು ಶುದ್ಧ ಬುದ್ಧಿ ಉಳ್ಳವರಾಗುತ್ತಾರೆ. ಆತ್ಮ ವಿಷಯದಲ್ಲಿ ಮೋಹ ತೊರೆಯುತ್ತಾರೆ ಅಲ್ಲದೆ ಮೋಕ್ಷಕ್ಕೂ ಅರ್ಹರಾಗುತ್ತಾರೆ. ಅಲ್ಲಿಗೆ ಶ್ರೀ ಮಹಾವಿಷ್ಣು ಪುರಾಣದ ದ್ವಿತೀಯಾಂಶ ಮುಗಿಯುತ್ತದೆ. ಈ ಅಧ್ಯಾಯವನ್ನು ಕೇಳಿದವರಿಗೂ ಓದಿದವರಿಗೂ ಶ್ರವಣ ಮಾಡಿದವರಿಗೂ ಆ ಭಗವಂತನು ಒಳ್ಳೆಯದನ್ನು ಮಾಡುತ್ತಾನೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.